ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ ನೋಡಿ, ಈ ಮಹಾಮಾರಿ ಕೊರೋನಾ ಬಗ್ಗೆ ಅನೇಕ ಜನರು ವಿಚಲಿತರಾಗಿದ್ದಾರೆ. ಆದರೆ ಮಹಾದಾನಿಗಳು ಹೊರಗಡೆ ಬರ್ತಾ ಇದ್ದಾರೆ. ತಮ್ಮ ದಾನದ ರೂಪದಲ್ಲಿ ಹಸಿದವನಿಗೆ ಅನ್ನ ನೀಡು ಅನ್ನುವ ವಾಕ್ಯದೊಂದಿಗೆ ಬರ್ತಾ ಇದ್ದಾರೆ. ವೀಕ್ಷಕರೇ, ಇವತ್ತು ಮೃತ್ಯುಂಜಯ ಸರ್ಕಲ್ Ghataprabha ದಲ್ಲಿ ತಮ್ಮ ಹೊಲದಲ್ಲಿ ಬೆಳೆದಂಥ ದುರ್ದುಂಡಿಯ ಸೊಲ್ಲಾಪುರೆ ಕುಟುಂಬ ಪಾಪ ಎರಡು ಟನ್ನು ಪಪ್ಪಳ ಹಣ್ಣನ್ನು ಸನ್ಮಾನ್ಯ ಮ ಜಗದ್ಗುರು ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವದಲ್ಲಿ, Ghataprabha P S I Baldandi ನೇತೃತ್ವದಲ್ಲಿ ಸರ್ವರಿಗೂ ದಾನದ ರೂಪದಲ್ಲಿ ಪಪ್ಪಳ ಹಣ್ಣನ್ನು ಕೊಟ್ಟದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಕಠಿಣ ಕಾಲ, ಕಷ್ಟದ ಕಾಲ, ಕರುಣೆಯ ಕಾಲ, ಹೃದಯವಂತ ಕಾಲ, ಎಲ್ಲರೂ ಇದರಲ್ಲಿ ಕೈ ಜೋಡಿಸಬೇಕು. ಪ್ರತಿಯೊಬ್ಬರು ಅಂಗಡಿಕಾರರು ಸಹಿತ ಯಾವುದೇ ಹೆಚ್ಚಿನ ಬೆಲೆಗೆ ಮಾರಾಟವನ್ನು ಈ ಪರಿಸ್ಥಿತಿಯಲ್ಲಿ ಮಾರಾಟ ಮಾಡಬಾರ್ದು. ಯಾಕಂದರೆ ಅದು ಕಟ್ಟಿಟ್ಟ ಶಾಪದ ಬುತ್ತಿ ಆಗುತ್ತೆ. ಯಾವುದೇ ದರಗಳನ್ನು ತಮ್ಮ ನಿಗದಿತ ದರದೊಂದಿಗೆ ಮಾರಾಟ ಮಾಡಬೇಕು. ಈಗಾಗಲೇ ಎಷ್ಟೋ ಜನರು ಎಷ್ಟೋ ತಾಲೂಕುಗಳಲ್ಲಿ ದುಪ್ಪಟ್ಟು ದರಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಇದರದ್ದು ದುರುಪಯೋಗ ತಗೋಬಾರ್ದು. ಇಂಥ ಮಹಾದಾನಿಗಳು ಮುಂದೆ ಬರ್ತಾ ಇದ್ದಾರೆ. ಈ ಮಹಾದಾನಿಗಳಿಗೆ ದೇವರು ಅವರಿಗೆ ಕರುಣಾಮಯ ಜೀವನ ಕೊಡಲಿ, ಒಳ್ಳೆಯ ಸುಖ ಸಂಪತ್ತು ಕೊಡಲಿ. ಅದನ್ನು ಸಂಪೂರ್ಣ ದೃಶ್ಯ ಪಪ್ಪಳಕಾಯಿ ಹಂಚಿದ್ದು ಮೃತ್ಯುಂಜಯ ಸರ್ಕಲ್ದಲ್ಲಿ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿ ನೋಡಿ, karnataka ರಾಜ್ಯದ ಒಂದು ಪೊಲೀಸ್ ಅಧಿಕಾರಿನಿ, ಟ್ರಾಫಿಕ್ ಪೊಲೀಸು ಒಂದು ಅಧಿಕಾರಿ ಇದ್ದಾರೆ. ಅವರು karnataka ರಾಜ್ಯದ ಜನತೆಗೆ ಯಾವ ರೀತಿಯ ಸಂದೇಶನ ಮೈಕ್ ಮುಖಾಂತರ ಬಿತ್ತರಣೆ ಮಾಡಿದ್ದಾರೆ, ಯಾವ ರೀತಿ ಈ ಕೊರೋನಾ ಮಹಾಮಾರಿ ಓಡಿಸಬೇಕು, ಯಾವ ರೀತಿ ನಾವು ಕೆಲವು ಅನುಕರಣೆಗಳನ್ನು ಅನುಸರಿಸಬೇಕು, ಯಾವ ವಿಧಿವಿಧಾನಗಳನ್ನು ನಾವು ತೆಗೆದುಕೊಳ್ಳಬೇಕನ್ನೋದು ಸಂಪೂರ್ಣವಾಗಿ ಮೈಕ್ ಮುಖಾಂತರ ಹೇಳಿದ್ದು ನಾವು ತಾವು ನೇರವಾಗಿ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಮ್ಮ ನಂಬರ್ ಒನ್ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಮತ್ತೊಂದು ವಿಸ್ಮಯ ಘಟನೆಯೊಂದಿಗೆ ಕೆಲವೇ ನಿಮಿಷಗಳೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ರೈತರು, ನಾನು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ನಂದು ದೀಡ್ ಎಕರೆ ಪ್ಲಾಟ್ ಐತ್ರಿ. ಒಮ್ಮೆ ನಾನು ಕಟಾವು ಮಾಡಿರಂದ್ರೆ ಮೂರರಿಂದ ನಾಲ್ಕು ಟನ್ ವಾರಕ್ಕೆ ಒಂದು ನಾಲ್ಕು ಟನ್ ಕಳಿಸ್ತೇನೆ ರೀ. ಈಗ ಕೊರೋನಾ ವೈರಸ್ ಇದ್ರ ನಾನು ಹುಬ್ಳಿ ಫ್ಯಾಕ್ಟ್ರಿ ಕಳಿಸ್ತಿದ್ದೀನಿ ರೀ. ಹುಬ್ಳಿ ಫ್ಯಾಕ್ಟ್ರಿ ಅದ ಬಂದಾಗಿ ಇದೆಲ್ಲ ಲಾಕೌಟ್ ಆಗಿ ನನ್ಗೆ ನುಕ್ಸಾನ್ ಆಯಿತು. ನಾನು ಹೊಲದಾಗ ಬಿದ್ದು ಭಾಳ ಲಾಸ್ ಆಗತ್ತಿತ್ತು. ಆಗ ನಾನು ನಮ್ಮ ಊರಲ್ಲಿ ಆದ್ರೂ ನಾನು ಎಲ್ಲ ರೈತರಿಗೆ, ನಮ್ಮ ಗ್ರಾಮಸ್ಥರಿಗೆ ಎಲ್ಲ ಫ್ರೀ ಕೊಡ್ತಾ ಇದ್ನಿ. ಆದರೂ ಇನ್ನೂ ನಂದು ಲಾಸ್ ಆಗೋಣ, ನಾನು ಇಂಥಲ್ಲಿ ಹಿಂಗೆ ಕೊಡಬೇಕು Ghataprabha ದಲ್ಲಿ ಅಂತೇಳಿ ಅಂದ ಕೇಳ್ಕೊಂಡು ಇವ್ರು ಗಣೇಶ್ ಅವ್ರದ ಮತ್ತು ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತೊಗೊಂಡು ಕೊಡ್ಬೇಕಂತ ವಿಚಾರ ಮಾಡ್ಕೊಂಡು ನಾನು ಇಲ್ಲಿ ತಂದ ನಾನು ಮೂರು ಟನ್ ಹಣ್ಣನ್ನು ಫ್ರೀಯಾಗಿ ವಿತರಣೆ ಮಾಡೀನಿ.
ಈಗ ಇದನ್ನ ಮಾರಿದ ಹೊರಗಡೆ ಮಾರಿದ್ರೆ ನಿಮ್ಗೆ ಎಷ್ಟು ಅಮೌಂಟ್ ಸಿಗ್ತದೆ ರೀ?
ಹೊರಗಡೆ ಮಾರಿದ್ರೆ ನನಗಿದ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಆಗ್ತೈತೆ ರೀ.
ಈಗ ಇದನ್ನ ಜನಕ್ಕೆ ಕೊಡೋದ್ರಿಂದ ನಿಮಗೇನೋ ಒಂಥರ ಖುಷಿ.
ಸಂತೋಷ ಸಂಬಂಧ ನಾ ಕೊಟ್ಟೇನ್ರಿ ಇದನ್ನು. ಎಲ್ಲರೂ ನಾಲ್ಕು ಜನ ತಿನ್ನಲಿ, ನಮ್ಮಿಂದ ಇದಾಗಲಿ ಅಂತೇಳಿ ಅಂದ ನಾನು ಸಂತೋಷದಿಂದ ನಾನು ಅವ್ರಿಗೆ ವಿತರಣೆ ಮಾಡಿ.
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮೀಕಾಂತ್ ಉತ್ತಪ್ಪ, ಸೊಲ್ಲಾಪುರ, Gokak ತಾಲೂಕ, ದುರ್ಮದಿ.
ದಯವಿಟ್ಟು ಮನೆಗೆ ತಗೊಂಡು ಹೋಗೋಕ್ಕಿಂತ ಮುಂಚೆ ನೀವು ಬ್ಯಾಗಲ್ಲಿ ಹಾಕೊಂಡಿರೋ ತರಕಾರಿನ ಇಮಿಡಿಯೇಟ್ಲಿ ಅಡಿಗೆ ಮನೆಗೆ ಏನು ಮುಟ್ಟದೆ ತರಕಾರಿ ಬ್ಯಾಗ್ ಸಮೇತನು ಅಡಿಗೆ ಮನೆ ಜಿಂಕಲ್ಲಿ ಹಾಕುವಾಗ ಇಮಿಡಿಯೇಟ್ಲಿ ಪುಡಿ ಉಪ್ಪು ಜೊತೆಲಿ ನೀರಿನಲ್ಲಿ ತೊಳ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಕಡೆಯಲ್ಲಿ ಮಹಿಳೆಯರು ಸೋಂಬೇರಿಗೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಕಾಗೋಗಿರೋ ಕಾರಣಕ್ಕೆ ಆ ತರಕಾರಿಗಳನ್ನ ಹಾಗೆ ಫ್ರಿಡ್ಜ್ ಅಲ್ಲಿ ಹಾಕ್ತಾ ಇದ್ದಾರೆ. ಸೊ ದಯವಿಟ್ಟು ಈ ತರಕಾರಿಗಳು ಏನೇ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಕರಿಬೇವು ಸೊಪ್ಪಾಗಿರ್ಬೋದು, ಟೊಮೆಟೊ, ಯಾವುದೇ ತರಕಾರಿಗಳಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಇದನ್ನ ದಯವಿಟ್ಟು ನೀವು ಪುಡಿ ಉಪ್ಪಿನಲ್ಲಿ ನೀರಲ್ಲಿ ತೊಳೆದು ಡ್ರೈ ಮಾಡಿ ಮತ್ತೆ ನೀವು ಫ್ರಿಡ್ಜ್ ಅಲ್ಲಿ ಹಾಕೋಬೇಕು. ಸ್ವಾಮಿ, ನಿಮ್ಮ ಎಚ್ಚರಿಕೆ ನಾವು ಹೇಳ್ತಾ ಇರೋದು. ನಾವು ಇಡೀ ಒಂದು ಇಪ್ಪತ್ನಾಲ್ಕು ಗಂಟೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಟ್ರಾಫಿಕ್ ಮತ್ತೆ ಲಾ ಅಂಡ್ ಆರ್ಡರ್ ಇಬ್ರು, ಇದ್ರ ಜೊತೆಲಿ B P M P workers, ಇದ್ರ ಜೊತೆಲಿ ಡಾಕ್ಟರ್ಸ್, ಇಷ್ಟೆಲ್ಲ ಅವ್ರು ಇಪ್ಪತ್ನಾಲ್ಕು ಗಂಟೆ ತನ್ನ ಜೀವನ ಒತ್ತಿಟ್ಟು ನಿಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ ಅಂದ್ರೆ ಇನ್ನೂ ನಿಮಗೆ ಇದ್ರ ಬಗ್ಗೆ ಇನ್ನೂ ತಿಳುವಳಿಕೆ ಇಲ್ಲ ಅಂದ್ರೆ ಇದು ನಮ್ಮ ತಲೆಗೆ ಹಾಕೊಳ್ಳ ಒಡೆಯುವಂತದ್ದು ಪರಿಸ್ಥಿತಿ ಬಂದಿದೆ ಇವತ್ತು. ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಸುರಕ್ಷಾ ಮುಖ್ಯ ಪಾತ್ರ ಆಗಿದೆ. ಯಾವಾಗ ನೀವು ಇದನ್ನ ನಿಮ್ಮ ಆರೋಗ್ಯ ಬಗ್ಗೆ ನೀವು ಆಲೋಚನೆ ಮಾಡ್ತಿರೋ ಅವಾಗ ನೀವು ದೇಶದ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಕಾನೂನು ರೈಟ್ಸ್ ಕೊಟ್ಟಿದ್ದಾರೆ. ನೀವು ಎಲ್ಲಿ ಅಡ್ಡಾಡ್ಕೊಂಡೆಲ್ಲ ಓಡಾಡ್ಕೊಂಡು ತನ್ನ ಮನೇಲಿ ಹೋಗಿ ತನ್ನ ಕಾಯಿಲೆಗಳನ್ನ ಅಂಟಿಸ್ತಾ ಇದ್ದೀರಾ, ನಾಳೆ ನಿಮ್ಮ ಮಕ್ಕಳು ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಇದು ತುಂಬಾ ಗಂಭೀರವಾಗಿರುವಂತದ್ದು ಕಾಯಿಲೆ ಇದು. ಇದನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಸುರಕ್ಷವಾಗಿರುವಂತದ್ದು ಆಲೋಚನೆ ಮಾಡಿ. ಆರೋಗ್ಯ ಮುಖ್ಯ. ಎಷ್ಟೇ ಹಣ ಇದ್ರು ಇವತ್ತು ನನ್ಗೆ ಎ ಟಿ ಎಂ ನಲ್ಲಿ ಹೋಗಿ ಸ್ವೈಪ್ ಮಾಡಕ್ ಭಯ ಆಗ್ತಾ ಇದೆ. ಯಾಕೆ ಹೇಳಿ? ಹಣ ಕೊಳಿತಾ ಇದೆ ಬ್ಯಾಂಕಲ್ಲಿ, ಆದ್ರೆ ಸ್ವೈಪ್ ಮಾಡಕ್ ಭಯ ಆಗೋದೇನಂದ್ರೆ ಎಲ್ಲಿ ಯಾರೇನು ಉಗಿದ್ಬಿಟ್ಟು ಹೋಗಿದಾರೋ ಅಂತೇಳಿ, ಆ ಕಾಯಿಲೆ ನನಗೆಲ್ಲ ಅಂಟುತ್ತೋ ಅಂತೇಳಿ. ಒಂದ್ ಅರ್ಥ ಮಾಡ್ಕೊಳ್ತೀವಿ, ಕೇಳಿಸ್ಕೊಳ್ಳಿ. ಗಂಜಿ ಉಪ್ಪಿನಕಾಯಿನಲ್ಲಿ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕಾಗಿಲ್ಲ. ನಿಮಗೆ ಹಾಲು ಪುಡಿ ಬೇಕಾ? ಹಾಲಿಲ್ವಾ? ಹಾಲು ಪುಡಿ ತಗೊಳ್ಳಿ, ಮನೇಲಿ ಸ್ಟಾಕ್ ಮಾಡ್ಕೊಳ್ಳಿ, ಅದನ್ನು ಓಕೆ ಆಗುತ್ತೆ. ತಿಂಗಳ ತಿಂಗಳು ಬೇಕಾಗಿರೋಂಥದ್ದೆಲ್ಲ ಸ್ಟಾಕ್ಗಳನ್ನ ಇಟ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಸುರಕ್ಷವಾಗಿರಿ. ಎರಡರಿಂದ ಮೂರು ಸಲ ನೀವು ಮನೆಯಲ್ಲಿ ನೆಲಗಳನ್ನ ಡೆಟಾಲ್ ನೀರಿನಲ್ಲಿ ತೋರಿಸ್ತಾ ಇರಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನೀವು ಸುರಕ್ಷವಾಗಿದ್ರೆ ನಿಮ್ಮ ಆರೋಗ್ಯ ಇನ್ನೂ ಮುಖ್ಯ ಪಾತ್ರ ಆಗಿ ಇದರಲ್ಲಿ ಸ್ವಚ್ಛವಾಗಿರೋದಕ್ಕೆ ಸಾಧ್ಯ ಇರುತ್ತೆ. ಮತ್ತೆ ನಿಮಗೆ ಏನಾದ್ರೂ ನೆಗಡಿಗಳು ಏನಾದ್ರೂ ಬಂತು ಅಂತ ಹೇಳಿದ್ರೆ ದಯವಿಟ್ಟು ನೀವು ಬಿಸಿನೀರಿನಲ್ಲಿ ಸ್ವಲ್ಪ ಅರಶಿನ ಹಾಕೊಂಡು ಸ್ವಲ್ಪ ಕುಡಿದು ಬಿಡಿ. ಅದ್ರಲ್ಲಿ ನಿಮ್ಗೆ ಏನಾದ್ರೂ ಸಿಕ್ಕ ನೋಡಿ, ನಿಮ್ಗೆ ಇದು ಹೇಗೆ ಕಾಯಿಲೆಗಳು ಬರುತ್ತಂದ್ರೆ ಮೇನ್ ಬೇಕಾಗಿರೋ ಪಾತ್ರದಲ್ಲಿ ಗಂಟ್ಲಲ್ಲಿ ಸ್ವಲ್ಪ ಸಿಕ್ಕಾಕೊಳ್ಳುತ್ತೆ, ನವೆ ನವೆ ಆಗ್ತಾ ಇರುತ್ತೆ. ಸೊ ಆ ತರ ಏನಾದ್ರು ನಿಮ್ಗೆ ಕಫ ಏನಾದ್ರು ಬಂತು ಅಂದ್ರೆ ನೆಗ್ಲಿಜೆನ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮಗ್ ಗೊತ್ತಾಗುತ್ತೆ, ಸ್ವರ ಚೇಂಜ್ ಆಗುತ್ತೆ, ಆಮೇಲೆ ಜ್ವರ ಬರುತ್ತೆ, ಬಾಡಿ ಪೈನ್ ಬರುತ್ತೆ. ಇಮಿಡಿಯೇಟ್ಲಿ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ ಚೆಕ್ ಮಾಡಿಸ್ಕೊಳ್ಳಿಕ್ಕೆ. ಅದಕ್ಕಿಂತ ಮುಂಚೆ ಪ್ರಿಕಾಷನ್ಸ್ ಏನಾಗುತ್ತೆ ಅಂದ್ರೆ, ಏನಾದ್ರು ಕಫ ಗಿಫ ಏನಾದ್ರು ಸ್ವಲ್ಪ ಏನಾದ್ರು ಬಂತು ಅಂದ್ರೆ ಇಮಿಡಿಯೇಟ್ಲಿ ಬಿಸಿನೀರಿನಲ್ಲಿ ಸ್ವಲ್ಪ ಅರಶಿನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಸಿ ಬಿಸಿನಲ್ಲಿ ಕುಡೀರಿ. ಇನ್ನೊಂದು, ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಗ್ರೀನ್ ಟೀ ಕೇಳಿರ್ಬೇಕೆಲ್ಲರೂ. ಬಿಸಿ ಬಿಸಿ ಗ್ರೀನ್ ಟೀನಲ್ಲಿ ಲೈಮ್, ಲಿಂಬೆಹಣ್ಣ ಒಂದು ಚಿ ಒಂದು ಅರ್ಧ ಲಿಂಬೆಹಣ್ಣಷ್ಟು ಹಿಂಡ್ಬಿಟ್ಟು ಬೇಕಿಂಗ್ ಸೋಡಾ ಕೇಳಿರ್ಬೇಕು, ಅಡಿಗೆ ಸೋಡಾ ಜಾಸ್ತಿ ಹಾಕಕ್ ಹೋಗ್ಬೇಡಿ. ಅದರಲ್ಲಿ ಅರ್ಧ ಚಮಚ ಅಷ್ಟು ಅಡಿಗೆ ಸೋಡಾನ ಮಿಕ್ಸ್ ಮಾಡಿಕೊಂಡು ಅದನ್ನ ಹಾಗೆ ಮಜನ ಹೊತ್ತಿಗೆ, ರಾತ್ರಿ ಹೊತ್ತಲ್ಲ, ಮಜನ ಹೊತ್ತಿಗೆ ನೀವು ಮನೆಯಲ್ಲಿ ಊಟ ಆಗೋಕ್ಕಿಂತ ಮುಂಚೆ ಬೇಕಾದ್ರೆ ಬಿಸಿ ಗ್ರೀನ್ ಟೀನಲ್ಲಿ ಯಾವ್ದು ಸಕ್ಕರೆ ಹಾಕ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಗ್ರೀನ್ ಟೀ ಅಂದ್ರೆ ಸಕ್ಕರೆ ಹಾಕದೆ ಕುಡಿಬೇಕು ಅದನ್ನ. ಇದನ್ನ ಲಿಂಬೆಹಣ್ಣು ಮತ್ತೆ ಅರ್ಧ ಚಮಚ ಅಷ್ಟು ಬೇಕಿಂಗ್ ಸೋಡಾ ಹಾಕಿ ಕುಡಿಬೋದು. ಅವಾಗ ಏನಾದ್ರೂ ಒಳಗಡೆ ಏನಾದ್ರೂ ಅದು ನುಗ್ಗಿದಿದ್ರು ಆ ಗ್ಯಾಸ್ ಫಾರ್ಮೇಶನ್ ಇಂದ ಅದು ಆಚೆ ಬರೋದಕ್ಕೆ, ಅಲ್ಲೇ ಸಾಯೋದಕ್ಕೆ ಸಾಧ್ಯ ಇರುತ್ತೆ. ಈ ಸಮಯದಲ್ಲಿ ನಮ್ಮ ಮನ್ ನಮ್ಮ ಬಾಡಿನಲ್ಲಿ ಬೇಕಾಗಿರುವಂತದ್ದು ವಿಟಮಿನ್, ಕ್ಯಾಲ್ಸಿಯಂ, ಪ್ರೋಟೀನ್, ಅಯೋಡಿನ್, ಇಷ್ಟು ಪದಗಳು ನಮ್ಮ ಬಾಡಿನಲ್ಲಿ ಆ ಪದಾರ್ಥ ಇರಬೇಕು. ಯಾಕಂದ್ರೆ ಇದು ವೀಕ್ ಮಾಡುತ್ತೆ ನಮ್ಮ ಬಾಡಿನ. ನಮ್ಮ ಸ್ಟೆಮಿನಾ ತುಂಬಾ ಸ್ಟ್ರಾಂಗ್ ಆಗಿದ್ರೆ ಯಾವುದೇ ಕಾರಣಕ್ಕೂ ಇದು ವೀಕ್ ಮಾಡೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಸೊ ಇದನ್ನಲ್ಲಿ ನೀವು ಬೆಳಗಿನ ಜಾವ, ನಾನು ಒಂದೇ ಹೇಳೋದು ಕೇಳಿಸ್ಕೊಳ್ಳಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ ತುಂಬಾನೇ. ಇದು ಇದು ಜಸ್ಟ್ ಈ ಕಿವಿನಲ್ಲಿ ಕೇಳಿಸ್ಕೊಂಡು ಆ ಕಡೆ ಬಿಸಾಕೋದಲ್ಲ, ಇದು ನಿಮ್ಗೆ ಮುಖ್ಯ ಪಾತ್ರ ಆಗುವಂಥದ್ದು, ನಿಮ್ಮ ದೇಹಕ್ಕೆ ಬೇಕಾಗಿರುವಂತದ್ದು ವಿಷಯಗಳನ್ನ ಹೇಳ್ತಾ ಇದ್ದೀವಿ. ರಾತ್ರಿ ಮಲಗಕ್ಕಿಂತ ಮಲಗಿದ ಮಲಗಕ್ಕಿಂತ ಮುಂಚೆ ಹಲ್ಲು ಉಜ್ಜಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣನೇ ಹಲ್ಲು ಉಜ್ಜದೆ, ಅಂದ್ರೆ ನಾಲೆ ರಸ ಅಂತ ಹೇಳ್ತೀವಿ ಇದಕ್ಕೆ. ನಾಲಿಗೆ ರಸ ಅಂತ ಹೇಳಿದ್ರೆ ನಾಲಿಗೆನಲ್ಲಿರಂತೆ ಎಂಜಿಲು ಒಂದು ಅರ್ಧ ಚಮಚ ಸಮೇತ ಇರುತ್ತೆ ಅದರಲ್ಲಿ. ಅದು ಭಾರಿ ಒಳ್ಳೆ ಮೆಡಿಸಿನ್ಸ್ ಅದು. ಮಣ್ಣಿನಲ್ಲಿರೋ ಅಂಶ ಅದು. ಹಲ್ಲು ಉಜ್ಜದೆ ಹಲ್ಲು ಉಜ್ಜದೆ ನೀವು ಇಪ್ಪತ್ತೈದಿಂದ ಮೂವತ್ತು ಕರ್ಬೇ ಸೊಪ್ಪುಗಳನ್ನ ಚೆನ್ನಾಗಿ ತೊಳೆದು ಬಿಟ್ಟು ಕರ್ಬೇ ಸೊಪ್ಪನ್ನ ಅಗದು ಅಗದು ನುಂಗಿ. ಯಾಕೆಂದ್ರೆ ಆ ಅಗ್ದು ಅಗ್ದಿ ನೀವೀಗ ಎಲೆ ಅಡಿಕೆ ಹೇಗೆ ಅಗಿತೀರೋ ಹಾಗೆ ಅದನ್ನ ಅಗ್ದು ಅಗ್ದು ರಸನ ನುಂಗುಬಿಟ್ಟು ಆ ಲಾಸ್ಟ್ ಅಲ್ಲಿ ಬಿಸಿನೀರ್ನ ನುಂಗಿ ಅದ್ರ ಜೊತೆಗೆ ಅರ್ಧ ಗಂಟೆ ಏನು ತಗೊಳ್ಳಿಕ್ ಹೋಗ್ಬೇಡಿ. ಕರ್ಬೇ ಸೊಪ್ಪಲ್ಲಿ ಹದಿನೆಂಟು ಕಾಯಿಲೆಗಳನ್ನ ಗುಣ ಮಾಡುತ್ತೆ. ನಮ್ಮ ನರದಲ್ಲಿ ಇರುವಂತದ್ದು ಹದಿನೆಂಟು ಕಾಯಿಲೆಗಳನ್ನ ಗುಣ ಮಾಡುತ್ತೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ಇದು ಯಾವ ಮಟ್ಟಕ್ಕೆ ನಮ್ಮ ನಮ್ಮ ಮದ್ದುಗಳಲ್ಲಿ ಈ ಒಂದು ಆಯುರ್ವೇದಿಕ್ ನಲ್ಲಿ ಇದು ಒಳ್ಳೆ ಮೆಡಿಸನ್, ಇದು ನಮ್ಮ ದೇಹಕ್ಕೆ ಕೊಡಬೇಕಾಗಿರುವಂತದ್ದು. ನೆಕ್ಸ್ಟ್ ಅದ ನಂತರ ನೀವು ಬೀಟ್ರೂಟ್ ಜ್ಯೂಸ್, ಕ್ಯಾರೆಟ್ ಜ್ಯೂಸ್ ಮತ್ತೆ ಪ್ರೊಮೊಗೆಂಟ್, ದಾಳಿಂಬ್ರೆನು, ಇದೆಲ್ಲ ಮೇನ್ ಮುಖ್ಯ ಪಾತ್ರ ನಮ್ಮ ದೇಹದಲ್ಲಿ. ಬೆಳಿಗ್ಗೆ ಆಗಿದ ತಕ್ಷಣ ಚಿತ್ರಾನ್ನ, ಪುಳಿಯೋಗರೆ, ಟೊಮೆಟೊ ಬಾತು, ಇದೆಲ್ಲ ವಿಟಮಿನ್ ಕ್ಯಾಲ್ಸಿಯಂ ಅಲ್ಲ, ಇದು ಬರೀ ಹೊಟ್ಟೆ ತುಂಬಿಸ್ಕೊಳಕ್ ಮಾತ್ರ, ಇದು ತೋರ್ಸ್ಕೊಳಕ್ಕೆ ನಾನು ದಪ್ಪಗಿದ್ದೀನಿ ಅಂತೇಳಿ. ದಪ್ಪ ಇರೋಕ್ಕಿಂತ ಮುಂಚೆ ಶಕ್ತಿ ಆಗಿರ್ಬೇಕಂತ ನರದಲ್ಲಿ. ಸೊ ನೀವು ದಯವಿಟ್ಟು ಬೆಳಗ್ಗೆ ಹೊತ್ತು ಆಗಲಿಕಾಯಿ ಜ್ಯೂಸ್, ಆಗಲಿಕಾಯಿ ಚೆನ್ನಾಗಿ ಕೆರೆದು ಬಿಟ್ಟು ಅದನ್ನ ಮಿಕ್ಸಿಯಲ್ಲಿ ಆಡಿಸಿ ತೋರ್ಸದೆ ಉಪ್ಪು ಬೇಕಾದ್ರೆ ಉಪ್ಪು ಹಾಕೊಂಡು ನೀವು ಹಾಗೆ ಕುಡಿಬಹುದು. ಇದೆಲ್ಲ ಮೇನ್ ಬೇಕಾಗಿರೋದು ನಮ್ಮ ಜೀವಕ್ಕೆ, ಇದು ಮುಖ್ಯ ಪಾತ್ರ ಆಗಿದೆ. ನೀವು ಪ್ರತಿಯೊಂದು ನಾನು ಆಲೋಚನೆ ಎಲ್ಲರಿಗೂ ಹೇಳೋದನ್ನ ದಯವಿಟ್ಟು ಗಮನವಿಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಜೀವ ನಮ್ಮ ದೇಶದ ಮುಖ್ಯ ಪಾತ್ರ ಆಗಿದೆ. ಆಲೋಚನೆ ಮಾಡಿ, ಒಂದ್ ಒಬ್ಬನಿಗೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ನಮ್ಮ ಭಾರತ ಮಾತೆಗೆ ಒಂದು ಕಡಿಮೆ ಆದಾಗ ನಮಗೆ ಅವಮಾನ ಆಗುತ್ತೆ. ಅದನ್ನ ಅವಮಾನ ಆಗದಾಗೆ ನೀವು ನಿಮ್ಮ ಜೀವನನ ರಕ್ಷಣೆ ಮಾಡೋದು ನಿಮ್ಮ ಕೈನಲ್ಲಿದೆ. ಯಾಕಂದ್ರೆ ನಮ್ಮ ಕುಟುಂಬದಲ್ಲಿ ಒಂದು ವ್ಯಕ್ತಿ ಕಡಿಮೆ ಆದಾಗ ಆ ಬಾಕಿದ ಕುಟುಂಬದಲ್ಲಿರೋರ್ಗೆ ಭಾರಿ ಕಷ್ಟ ಆಗುತ್ತೆ ಕಳ್ಕೊಳ್ಳಕ್ಕೆ. ಇದನ್ನ ನಿಮ್ಮ ಕೈಯಿಂದನೇ ನೀವು ಅದನ್ನ ದಯವಿಟ್ಟು ಅದನ್ನ ಕಳ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಸಾಯೋರು ಸತ್ತೋಗ್ಬಿಡ್ತಾರೆ, ಆದ್ರೆ ಕೊನೆ ತನಕ ಬದುಕಿದವರು ಅವ್ರದನ್ನ ನೊಂದು ನೊಂದು ನೋವು ತಿಂತಾರಲ್ಲ, ಅದು ಯಾರಿಗೂ ಬೇಡ ಆ ಜೀವ ನೋವು. ದಯವಿಟ್ಟು ನೀವು ಅದನ್ನ ನಮ್ಮ ಭಾರತ ದೇಶದಲ್ಲಿ ಕೊಟ್ಟಿರುವಂತದ್ದು ಲಾಕ್ ಡೌನ್ ನ ನೀವು ನಿಮಗೆ ಮನಸ್ಸಿನಲ್ಲಿ ಹಿಡ್ಕೊಂಡು ನನ್ನ ಜೀವನ ರಕ್ಷಣೆ, ನಾನು ಆರೋಗ್ಯ ಮಾಡ್ಕೊಳ್ಬೇಕಂತೇಳಿ ನಿಮ್ಮ ಮನೆ ಒಳಗಡೆ ದಯವಿಟ್ಟು ಒಂದು ತಿಂಗಳಿಗಾಗೋಷ್ಟು ಸಾಮಾನುಗಳನ್ನ ನೀವು ದಯವಿಟ್ಟು ತಗೊಳ್ಳಿ. ಸ್ವಾಮಿ, ನೀವು ತರಕಾರಿ ಇಲ್ಲ ಹಾಲಿಲ್ಲ ಅಂತ ಆಚೆ ಬರೋ ಬದಲು ನಿಮ್ಮ ಮನೆಯಲ್ಲಿ ಹೆಂಡತಿ ಮಕ್ಕಳ ಜೊತೆಲಿ ನೀನು ಅನ್ನೋನ್ಯವಾಗಿ ಗಂಜಿ ನೀರಿನಲ್ಲಿ, ಗಂಜಿ ಊಟದಲ್ಲಿ ಆ ಖುಷಿ ಆ ಯಾವ ದುಡ್ಡಲ್ಲಿ ಸಿಗೋದಿಲ್ಲ ಸ್ವಾಮಿ. ದಯವಿಟ್ಟು ನೀವು ನಿಮ್ಮ ಆರೋಗ್ಯನ ದಯವಿಟ್ಟು ರಕ್ಷಣೆ ಮಾಡೋದು ನಿಮ್ಮ ಧರ್ಮ ಅದು. ನಾನೇನಾದ್ರೂ ತಪ್ಪೇನಾದ್ರೂ ಮಾತಾಡಿದ್ರೆ ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಅದನ್ನ ಕ್ಷಮಿಸಿ. ಯಾಕಂದ್ರೆ ಇವತ್ತು ನಮ್ಮ ಪೊಲೀಸ್ನವರು ಮನೆಗೆ ಹೋಗೋಕ್ಕೂ ಹೆದರ್ತಾ ಇದ್ದಾರೆ. ನಾವಿಲ್ಲೆಲ್ಲ ಡ್ಯೂಟಿ ಮಾಡ್ಕೊಂಡು ನಾವು ತಗೊಂಬಂದ್ರೆ ಕಾಲಿನ ನನ್ನ ಮನೇಲಿ ಅಂಟಿಸ್ಬಾರ್ದು ಅಂತೇಳಿ ಮನೆಗೆ ಹೋಗದೆ ಇಲ್ಲೇ ಕುತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಬಾರ್ ಸೆವೆನ್ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರಿಗೆ ನೀವು ಮರ್ಯಾದೆ ಕೊಟ್ಟು ತನ್ನ ಜೀವನನ ದಯವಿಟ್ಟು ರಕ್ಷಣೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದಕ್ಕೆಲ್ಲರಿಗೂ ನಿಮ್ಗೆ ತುಂಬಾ ತುಂಬಾನೇ ಖುಷಿ ಆಗಿದ್ದಿದ್ರೆ ಜೋರಾಗೆ ದಯವಿಟ್ಟು ಚಪ್ಪಾಳೆಗಳನ್ನ ತಟ್ಟಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.